ಮಾಜಿ ಶಾಸಕರಾದ ಡಿಎಸ್ ಸುರೇಶ್ ರವರು ನೊಳಂಬ ಸಮಾಜದ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದನ್ನ ನೊಳಂಬ ಸಮಾಜದ ಒಬ್ಬ ಸ್ವಾಭಿಮಾನಿ ಕಾರ್ಯಕರ್ತನಾಗಿ ಖಂಡಿಸುತ್ತೇನೆ ಎಂದು ನೊಳಂಬ ಸಮಾಜದ ಮುಖಂಡರು ಹಾಗೂ ವಕೀಲರಾದ ರವಿ ಶ್ಯಾನ್ ಭೋಗ್ ಹೇಳಿದರು.
ಅಜ್ಜಂಪುರದ ಶ್ರೀ ಗುರುಸಿದ್ದರಾಮೇಶ್ವರ ಸಮುದಾಯ ಭವನದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಅತಿ ಹೆಚ್ಚು ಅಂಕ ಪಡೆದಂತಹ ನೊಳಂಬ ಸಮಾಜದ ವಿದ್ಯಾರ್ಥಿಗಳಿಗೆ ನೊಳಂಬ ಸಮಾಜದ ಕೇಂದ್ರ ಸಮಿತಿ ಅಂದರೆ ಕಂಬಿ ಸಿದ್ದರಾಮಣ್ಣ ಹಾಸ್ಟೆಲ್ ಬೆಂಗಳೂರಿನಲ್ಲಿರ್ತಕ್ಕಂಥ ಕೇಂದ್ರ ಸಮಿತಿ ಹಾಗೂ ಅಜ್ಜಂಪುರ ಸಮುದಾಯ ಭವನದ ಉಪಸಮಿತಿಯ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ನೇತೃತ್ವವನ್ನು ವಹಿಸಿದಂತಹ ಮಾಜಿ ಶಾಸಕರಾದ ಎಸ್.ಎಂ. ನಾಗರಾಜರವರು ಏಕಪಕ್ಷೀಯವಾಗಿ ಒಂದು ಪಕ್ಷದ ಗಣ್ಯರನ್ನು ಮಾತ್ರ ಆಹ್ವಾನಿಸಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಡೀಬೇಕಾದಂಥ ಕಾರ್ಯಕ್ರಮವನ್ನು ವೈಯಕ್ತಿಕ ಹಿತಾಸಕ್ತಿಗೋಸ್ಕರವಾಗಿ ಬಳಕೆ ಮಾಡಿಕೊಂಡಿದ್ದರು. ಇದನ್ನು ಖಂಡಿಸಿ ನಾವು ಪ್ರತಿಭಟಿಸುವಂತೆ ಮಾಧ್ಯಮದ ಮೂಲಕ ಮಾಡಿದ್ವಿ. ಆದರೆ ನಮ್ಮ ಸಮಾಜದ ರಾಜ್ಯ ಅಧ್ಯಕ್ಷರ ಮತ್ತು ರಾಜ್ಯ ಕಾರ್ಯದರ್ಶಿಯವರ ಸಲಹೆ ಮೇರೆಗೆ ಪ್ರತಿಭಟನೆಯನ್ನು ವಾಪಸ್ ಪಡೆದ್ವಿ. ಆ ಕಾರ್ಯಕ್ರಮದಲ್ಲಿಯೂ ಕೂಡ ಭಾಗವಹಿಸಿದ್ವಿ. ಆ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದಂತಹ ಮಾಜಿ ಶಾಸಕರಾದ ಸುರೇಶ್ ರವರು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅನುಸೂಚಿಗನುಗುಣವಾಗಿ ವಿದ್ಯಾರ್ಥಿಗಳ ಕುರಿತಾಗಿ ಮಾತನಾಡುವುದನ್ನು ಬಿಟ್ಟು ಮಾಜಿ ಶಾಸಕರಾದ ಎಸ್.ಎಂ. ನಾಗರಾಜ್ ಅವರ ಓಲೈಕೆಗಾಗಿ ಯಾರೋ ಕೆಲವರು ನಿಮ್ಮ ನಡೆಯನ್ನ ವಿರೋಧಿಸಿದ ತಕ್ಷಣ ನೀವು ಹೆದರಬೇಕಾಗಿಲ್ಲ, ನಿಮ್ಮೊಟ್ಟಿಗೆ ನಾವಿದ್ದೇವೆ ಅಂತಕ್ಕಂಥ ಮಾತನ್ನ ಬಹಿರಂಗ ಸಭೆಯಲ್ಲಿ ಅವರು ಮಾತನಾಡಿದ್ದಾರೆ. ನೊಳಂಬ ಸಮಾಜದ ಒಬ್ಬ ಸಾಮಾನ್ಯ ಸ್ವಾಭಿಮಾನಿ ಕಾರ್ಯಕರ್ತರಾಗಿ ನಾವು ಇದನ್ನು ವಿರೋಧಿಸಿ ಪತ್ರಿಕಾ ಹೇಳಿಕೆಯ ಮೂಲಕ ಇದನ್ನು ಖಂಡಿಸಿದ್ದೇನೆ ಹಿಂದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಿಎಸ್ ಸುರೇಶ್ ರವರು ತಮ್ಮ ಹೇಳಿಕೆಯನ್ನ ಹಿಂಪಡೆಯಬೇಕು ಹಾಗೂ ತಮ್ಮ ಹೇಳಿಕೆಗಾಗಿ ನೊಳಂಬ ಸಮಾಜಕ್ಕೆ ಕ್ಷಮೆ ಯಾಚಿಸುವಂತೆ ಆಗ್ರಹ ಪಡಿಸಲಾಗಿತ್ತು, ಆದರೆ ಈವರೆಗೂ ಕ್ಷಮೆ ಯಾಚಿಸಿಲ್ಲ. ಕ್ಷಮೆ ಯಾಚಿಸದಿದ್ದಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಪತ್ರಿಕಾ ಹೇಳಿಕೆಯಲ್ಲಿ ಅವರಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದೇವೆ. ನೀವು ಭಾಗವಹಿಸಿರುವುದು, ಮುಖ್ಯ ಅತಿಥಿಯಾಗಿ ಭಾಗವಹಿಸಿರುವುದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ. ಸಂಘರ್ಷ ಇರ್ತಕ್ಕಂಥದ್ದು ನೊಳಂಬ ಸಮಾಜದ ನಮ್ಮೊಂದಿಗೆ. ನಮ್ಮ ಸಮಾಜದಲ್ಲಿ ಮೂಗು ತೂರಿಸಲು ತಾವ್ಯಾರು? ಹಾಗಾಗಿ ತಾವು ಕಾರ್ಯಕ್ರಮದ ಮಾರ್ಗಸೂಚಿ ಅನುಗುಣವಾಗಿ ವಿಷಯ ಮಂಡನೆ ಮಾಡಬೇಕು ಹೊರತು ಈ ರೀತಿ ಉದ್ದಟತನದ ಮಾತನ್ನು ಆಡ್ತಕ್ಕಂಥದ್ದು ಸರಿಯಲ್ಲ. ಅದನ್ನು ನಾನು ಕೊಡ್ತೀನಿ, ಲಾಸ್ಟ್ ಪ್ರೆಸ್ ಮೀಟಿಂಗ್ ಕೊಡ್ತೀನಿ, ಎಲ್ಲರೂ ಕಾಫಿ ಕೊಡ್ತೀನಿ. ಆಮೇಲೆ ಅದರಲ್ಲಿ ಆ ಪತ್ರಿಕಾ ಹೇಳಿಕೆಯಲ್ಲಿ ಕೂಡ ಸ್ವಜನ ಪಕ್ಷಪಾತಿಯಾದಂಥ ತಾವುಗಳು ನಮ್ಮ ನೊಳಂಬ ಸಮಾಜದಲ್ಲಿ ಮೂಗು ತೂರಿಸುವಂಥದ್ದು ಬೇಕಿಲ್ಲ. ನೊಳಂಬ ಸಮಾಜದಲ್ಲಿ ಭದ್ರವಾದ ನಾಯಕತ್ವ ಇದೆ. ನಮ್ಮ ಸಮಸ್ಯೆಯನ್ನು ನಾವೇ ಬಗೆಹರಿಸಿಕೊಳ್ಳುವಂಥ ವ್ಯವಸ್ಥೆ ನಮ್ಮಲ್ಲಿದೆ. ಹಾಗಾಗಿ ನಿಮ್ಮ ಈ ಹೇಳಿಕೆ ಏನಿದೆ, ಆ ಹೇಳಿಕೆಯನ್ನು ಖಂಡಿಸ್ತೇವೆ. ಬಹಿರಂಗವಾಗಿ ನೊಳಂಬ ಸಮಾಜದ ಕ್ಷಮೆ ಕೇಳದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತಕ್ಕಂಥ ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ಕಳೆದ 15 ದಿವಸಗಳಿಂದ ಅವರು ಅವರ ಹೇಳಿಕೆಯನ್ನು ಹಿಂಪಡೆಯದೇ ಆಗಲಿ, ಅವರ ಹೇಳಿಕೆಗೆ ಕ್ಷಮೆ ಕೋರ್ತಕ್ಕ ಸಮಾಜದ ನೊಳಂಬ ಸಮಾಜದ ಕ್ಷಮೆ ಕೇಳುವಂತಹ ಕೆಲಸವನ್ನು ಮಾಡಿಲ್ಲ. ಹಾಗಾಗಿ ನೊಳಂಬ ಸಮಾಜದ ಸ್ವಾಭಿಮಾನಿ ಕಾರ್ಯಕರ್ತರು 25/7/2025 ಅವರು ಬಹಿರಂಗವಾಗಿ ನೊಳಂಬ ಸಮಾಜದ ಸಮಾಜ ಬಂಧುಗಳ ಕ್ಷಮೆ ಕೇಳುವವರೆಗೆ ಹೋರಾಟ ಮಾಡಬೇಕಂತಿದ್ದೇವೆ. ಅವರ ಮುಂದೆ ಧರಣಿ ಕೂರ್ತಕ್ಕಂಥದ್ದು ಆಗ್ತದೆ. ಅವರು ಪತ್ರಿಕಾ ಮಾಧ್ಯಮದ ಮೂಲಕ ಕ್ಷಮೆ ಕೋರಬೇಕು. ಕ್ಷಮೆ ಕೋರಿದರೆ 25 ತಾರೀಕು ಕಾರ್ಯಕ್ರಮ ನಾನು ಪ್ರತಿಭಟನೆಯನ್ನು ಮಾಡೋದಿಲ್ಲ. ಅವರು ಬಹಿರಂಗ ಕ್ಷಮೆ ಕೋರದೇ ಇದ್ದರೆ 25ನೇ ತಾರೀಕು ನಾವು ಅವರ ಮನೆ ಮುಂದೆ ಧರಣಿ ಕೂಡ್ತೇವೆ ಅಂತಕ್ಕಂಥದ್ದನ್ನು ಈ ಮಾಧ್ಯಮದ ಮೂಲಕ ನಾನು ಹೇಳೋದಕ್ಕೋಸ್ಕರವಾಗಿ ಈ ಪತ್ರಿಕಾ ಹೇಳಿಕೆಯನ್ನು ಕೊಡ್ತಾ ಇದ್ದೇನೆ.